ಮಾಡಿದ ನಂತರ ಇವತ್ತ ನಾವು ಏನು snehamayi krishna ಅವ್ರು ಹಾಕಿದ್ರಲ್ಲ ಏನು ಪೆಟಿಷನ್, ಅದನ್ನ ಸಿಬಿಐಗೆ ತನಿಖೆಗೆ ವರ್ಗಾವಣೆ ಮಾಡಬೇಕಂತಕ್ಕಂಥ ನಮ್ಮ ವಾದ ಏನಿತ್ತಲ್ಲ, ಅದನ್ನ that petition came to dismiss, ವಜಾ ಆಗಿದೆ.
ಇಲ್ಲ, ನಂಬರ್ ತಗೋಬೇಕಲ್ಲ.
ಈಗ ನಂತರ ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ. ಸರ್ಟಿಫೈಡ್ ಕಾಪಿ ಸಿಕ್ಕ ತಕ್ಷಣನೇ ಆ ಸರ್ಟಿಫೈಡ್ ಕಾಪಿಯನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದು ಏನು ಕೋರ್ಟ್ ಅಬ್ಸರ್ವೇಷನ್ ಇದೆ, ಫೈಂಡಿಂಗ್ಸ್ ಇದೆ, ಅದನ್ನು ನೋಡಿಕೊಂಡು ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸ್ತೇವೆ.
ಅಲ್ಲ, ಬಹಳ ಕನ್ಫರ್ಮೇಶನ್ ಇತ್ತಲ್ಲ ಸರ್ ಇವತ್ತು ತೀರ್ಪು ಪ್ರಕಟ ಆಗತ್ತಂತೇಳಿ.
ಸರ್, ಏನ್ ರೀಸನ್ಸ್ ಏನಾದ್ರು ಕೊಟ್ಟಿದ್ದಾರೆ ಸರ್?
ಇಲ್ಲ, ರೀಸನ್ಸ್ ಕೊಟ್ಟಿಲ್ಲ. ಈಗ ಆಪರೇಟಿವ್ ಕ್ವಶನ್ ಅಷ್ಟೇ ಹೇಳಿದ್ರು ಅವರು, the petition came to be dismissed ಅಂತ. ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ. ಆಲ್ರೆಡಿ ಅಪ್ಲೈ ಮಾಡ್ತೇವೆ ಈಗ. ಅಪ್ಲೈ
ಲೋಕಾಯುಕ್ತ ಸಂಸ್ಥೆ ವಿಚಾರವಾಗಿ ಅವರು ಅಂದ್ರೆ ಇದನ್ನ ಪಕ್ಷಪಾತ ವಹಿಸುತ್ತೆ ಅಂತ ಹೇಳಿ ಇದು ಮಾಡಕ್ಕಾಗಲ್ಲ ಅಂತ ಹೇಳಿದ್ರು.
ಇಲ್ಲ, ಕರೆಕ್ಟು. ನಾವೀಗ ಸರ್ಟಿಫೈಡ್ ಕಾಪಿ ಸಿಗಲಿ, ಇವತ್ತೇ ಸಿಗುತ್ತೆ, ಇವತ್ತೇ ಸಿಗುತ್ತೆ.
ಸರ್, ಯಾವಾಗ ಸಿಗುತ್ತದು?
ಆ ಒಂದು ಸರ್ಟಿಫೈಡ್ ಕಾಪಿ ನಕಲು ಸಿಕ್ಕ ತಕ್ಷಣನೇ ನಾವು ಅದನ್ನ ಸಂಪೂರ್ಣವಾಗಿ ಅಬ್ಸರ್ವೇಷನ್ ಏನಿದೆ ಕೋರ್ಟಿದ್ದು ಮತ್ತು ಫೈಂಡಿಂಗ್ಸ್ ಏನಿದೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಅದನ್ನ ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನ ತೆಗೆದುಕೊಳ್ತೇವೆ.
ಹಾಂ ಸರ್, ಈ ಕಡೆ ನೋಡಿ. ಸರ್, ಸುಪ್ರೀಂ ಕೋರ್ಟ್ ಹೋಗೋದು
ಸುಪ್ರೀಂ ಕೋರ್ಟ್ ಹೋಗೋದು ಪಕ್ಕ
ಅಲ್ಲ, ನಿಮಗೆ ಸಿಬಿಐ ಕೊಡ್ತಾರಂತಾನೆ ನಿಮ್ಮ ಕಕ್ಷಿದಾರರು ಹೇಳಿದ್ರು.
ಸರ್. ನಮಗೆ ವಿಶ್ವಾಸ ಇತ್ತು, ಸಂಪೂರ್ಣವಾದಂತಹ ವಾದಗಳನ್ನು ನಾವು ಮಾಡಿದ್ವಿ. ಆದರೂ ಗೌರವಾನ್ವಿತ ಘನ ನ್ಯಾಯಾಲಯ, ನಾವು ಅದಕ್ಕೆ ತಲೆ ಬಾಗಲಿಕ್ಕೆ ಬೇಕು. ತಲೆ ಬಾಗಿದ ನಂತರ ಕಾನೂನಿನ ಒಂದು ಪರಿವ್ಯಾಪ್ತಿಯಲ್ಲಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಮಾತಾಡಿ, ನಮ್ಮ ಆನ್ ರೆಕಾರ್ಡ್ ಇರ್ತಕ್ಕಂಥ ಶ್ರೀಯುತ ವಸಂತ್ ಕುಮಾರ್ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ. ಪ್ರೇ ಮಾಡಿದ ನಂತರ ಇವತ್ತ ನಾವು ಏನು snehamayi krishna ಅವ್ರು ಹಾಕಿದ್ರಲ್ಲ ಏನು ಪೆಟಿಷನ್, ಅದನ್ನ ಸಿಬಿಐಗೆ ತನಿಖೆಗೆ ವರ್ಗಾವಣೆ ಮಾಡಬೇಕಂತಕ್ಕಂಥ ನಮ್ಮ ವಾದ ಏನಿತ್ತಲ್ಲ, ಅದನ್ನ that petition came to dismiss, ವಜಾ ಆಗಿದೆ.
ಇಲ್ಲ, ನಂಬರ್ ತಗೋಬೇಕಲ್ಲ.
ಈಗ ನಂತರ ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ. ಸರ್ಟಿಫೈಡ್ ಕಾಪಿ ಸಿಕ್ಕ ತಕ್ಷಣನೇ ಆ ಸರ್ಟಿಫೈಡ್ ಕಾಪಿಯನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದು ಏನು ಕೋರ್ಟ್ ಅಬ್ಸರ್ವೇಷನ್ ಇದೆ, ಫೈಂಡಿಂಗ್ಸ್ ಇದೆ, ಅದನ್ನು ನೋಡಿಕೊಂಡು ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸ್ತೇವೆ.
siddaramaiah
ಅಲ್ಲ, ಬಹಳ ಕನ್ಫರ್ಮೇಶನ್ ಇತ್ತಲ್ಲ ಸರ್ ಇವತ್ತು ತೀರ್ಪು ಪ್ರಕಟ ಆಗತ್ತಂತೇಳಿ.
ಸರ್, ಏನ್ ರೀಸನ್ಸ್ ಏನಾದ್ರು ಕೊಟ್ಟಿದ್ದಾರೆ ಸರ್?
ಇಲ್ಲ, ರೀಸನ್ಸ್ ಕೊಟ್ಟಿಲ್ಲ. ಈಗ ಆಪರೇಟಿವ್ ಕ್ವಶನ್ ಅಷ್ಟೇ ಹೇಳಿದ್ರು ಅವರು, the petition came to be dismissed ಅಂತ. ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ. ಆಲ್ರೆಡಿ ಅಪ್ಲೈ ಮಾಡ್ತೇವೆ ಈಗ. ಅಪ್ಲೈ
ಲೋಕಾಯುಕ್ತ ಸಂಸ್ಥೆ ವಿಚಾರವಾಗಿ ಅವರು ಅಂದ್ರೆ ಇದನ್ನ ಪಕ್ಷಪಾತ ವಹಿಸುತ್ತೆ ಅಂತ ಹೇಳಿ ಇದು ಮಾಡಕ್ಕಾಗಲ್ಲ ಅಂತ ಹೇಳಿದ್ರು.
ಇಲ್ಲ, ಕರೆಕ್ಟು. ನಾವೀಗ ಸರ್ಟಿಫೈಡ್ ಕಾಪಿ ಸಿಗಲಿ, ಇವತ್ತೇ ಸಿಗುತ್ತೆ, ಇವತ್ತೇ ಸಿಗುತ್ತೆ.
ಸರ್, ಯಾವಾಗ ಸಿಗುತ್ತದು?
ಆ ಒಂದು ಸರ್ಟಿಫೈಡ್ ಕಾಪಿ ನಕಲು ಸಿಕ್ಕ ತಕ್ಷಣನೇ ನಾವು ಅದನ್ನ ಸಂಪೂರ್ಣವಾಗಿ ಅಬ್ಸರ್ವೇಷನ್ ಏನಿದೆ ಕೋರ್ಟಿದ್ದು ಮತ್ತು ಫೈಂಡಿಂಗ್ಸ್ ಏನಿದೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಅದನ್ನ ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನ ತೆಗೆದುಕೊಳ್ತೇವೆ.
ಹಾಂ ಸರ್, ಈ ಕಡೆ ನೋಡಿ. ಸರ್, ಸುಪ್ರೀಂ ಕೋರ್ಟ್ ಹೋಗೋದು
ಸುಪ್ರೀಂ ಕೋರ್ಟ್ ಹೋಗೋದು ಪಕ್ಕ.
ಅಲ್ಲ, ನಿಮಗೆ ಸಿಬಿಐ ಕೊಡ್ತಾರಂತಾನೆ ನಿಮ್ಮ ಹೇಳಿದ್ರು.
ಸರ್, ನಮಗೆ ವಿಶ್ವಾಸ ಇತ್ತು, ಸಂಪೂರ್ಣವಾದಂತಹ ವಾದಗಳನ್ನು ನಾವು ಮಾಡಿದ್ವಿ. ಆದರೂ ಗೌರವಾನ್ವಿತ ಜನ ನ್ಯಾಯಾಲಯ ನಾವು ಅದಕ್ಕೆ ತಲೆ ಬಾಗಲಿಕ್ಕೆ ಬೇಕು. ತಲೆ ಬಾಗಿದ ನಂತರ ಕಾನೂನಿನ ಒಂದು ಪರಿವ್ಯಾಪ್ತಿಯಲ್ಲಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಮಾತಾಡಿ, ನಮ್ಮ ಆನ್ ರೆಕಾರ್ಡ್ ಇರ್ತಕ್ಕಂಥ ಶ್ರೀಯುತ ವಸಂತ್ ಕುಮಾರ್ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.